ಕುಮಾರ್ ಸಾಫ್ಟ್ವೇರ್ ಹುಡ್ಗ, ಹೊಸ ಪಿ ಜಿ, ಹೊಸ ಜೀವನ. ನಾನೇನೋ ಆಸೆ ಇಟ್ಕೊಂಡು ಈ ಹೊಸ ಊರಿಗೆ ಬಂದಿದ್ದೀನಿ, ಎಲ್ಲ ಒಳ್ಳೇದಾಗೋ ಹಾಗೆ ಮಾಡಪ್ಪ ಅಂತ ಹೇಳ್ತಾ ತನ್ನ ಲಗೇಜ್ ಇಟ್ಕೊಂಡು ನಡೀತಾ ಪಿ ಜಿಗೆ ಬರ್ತಾನೆ. ರೂಮ್ ಒಳಗೆ ಹೋಗ್ತಾ ಇದ್ದಂಗೆ ಒಂದು ಹಳೆ ಚಪ್ಪಲಿ. ಇದನ್ನ ನೋಡಿ ಕುಮಾರ್, ಅಲ್ಲ ಜನಗಳು ನೆನಪಿನ ಕಾಣಿಕೆ ಅಂತ ಏನೇನೋ ಕೊಡ್ತಾರೆ, ಆದ್ರೆ ಇವನ್ಯಾರಪ್ಪ ಹಳೆ ಚಪ್ಪಲಿ ಬಿಟ್ಟೋಗಿದ್ದಾನೆ, ಒಳಗ್ ಬರ್ತಿದ್ದಂಗೆ ಒಳ್ಳೆ welcome ಅಂತ ಹೇಳ್ತಾನೆ. ಅಂತೂ ರಾತ್ರಿ ಆಯ್ತು. ಸುಸ್ತಾಗಿದ್ದ ಕಾರಣ ಕುಮಾರ್ ನಿದ್ದೆ ಜಾರಿರ್ತಾನೆ. ರೂಮ್ ತುಂಬಾ ನಿಶಬ್ದವಾಗಿರುತ್ತೆ. ಆ ಸಮಯದಲ್ಲಿ ಚಪ್ಪಲಿ ಶಬ್ದ ಕೇಳಿಸುತ್ತೆ. ನೆಮ್ಮದಿಯಾಗಿ ಮಲಗಿದ ಕುಮಾರಿಗೆ ಎಚ್ಚರನೂ ಆಗತ್ತೆ. ಅಯ್ಯೋ, ಇದೇನಪ್ಪ, ದೆವ್ವನಾ ಇಲ್ಲ ಚಪ್ಪಲಿ ವಾಕಿಂಗ್ ಮಾಡ್ತಾ ಇದೀಯಾ ಅಂತ ಗಾಬರಿಯಿಂದ ಎದ್ದು ಕೂತ್ಕೊಂಡು ಇದೇನಪ್ಪ ಅಂತ ನೋಡಿದ್ರೆ ಚಪ್ಪಲಿ ಅವನ ಬೆಡ್ ಮೇಲೆ ಬಂದಿರುತ್ತೆ. ಮರುದಿನ ಬೆಳಗ್ಗೆ P G owner Ravi news paper ಓದ್ತಾ ಕೂತ್ಕೊಂಡಿರ್ತಾರೆ. ಅವ್ರ ಬಳಿ ಓಡಿ ಬಂದ ಕುಮಾರ್, ನಿಮ್ ಪಿ ಜಿ ಹಾಂಟೆಡ್ ಅನ್ಸುತ್ತೆ, ರಾತ್ರಿ ಚಪ್ಪಲಿ ತಾನಾಗೇ ವಾಕಿಂಗ್ ಮಾಡುತ್ತೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ರವಿ ಜೋರಾಗಿ ನಗ್ತಾ, ನಮ್ ಪಿ ಜಿ ವೆಜಿಟೇರಿಯನ್ನು, ಇಲ್ಲಿ ಗೋಸ್ಟ್ ಎಲ್ಲ ಬರಲ್ಲಪ್ಪ ಅಂತ ತಮಾಷೆ ಮಾಡ್ತಾನೆ. ಇದನ್ನ ಕೇಳಿ ಕುಮಾರ್ಗೆ ಇವ್ರ ಹತ್ರ ಮಾತಾಡೋದೇ ವೇಸ್ಟ್ ಅಂತ ಅನ್ಕೊಂಡು ಪಿ ಜಿಗೆ ವಾಪಸ್ ಬರ್ತಾನೆ. ಪಿ ಜಿಗೆ ಬಂದ Kumar C C T V footage ನೋಡ್ತಾನೆ. ಅದನ್ನ ನೋಡಿ ಅವನಿಗೆ ಗಾಬರಿನೇ ಆಗುತ್ತೆ. ಅದರಲ್ಲಿ ಚಪ್ಪಲಿ ತಾನಾಗಿ ಪಿ ಜಿಯಲ್ಲೆಲ್ಲ ಓಡಾಡೋದು ಕಾಣಿಸುತ್ತೆ. ಮರುದಿನ ಬೆಳಗ್ಗೆ ಕುಮಾರ್ ಒಂದು ವಿಡಿಯೋ ಕಾಲ್ ಮೀಟಿಂಗಲ್ಲಿ ಮಾತಾಡ್ತಾ ಇರ್ತಾನೆ. ಸಡನ್ ಸ್ಕ್ರೀನ್ ಗ್ಲಿಚ್ ಆಗುತ್ತೆ. ಅದೇ ಸಮಯದಲ್ಲಿ ಒಂದು ವಾಯ್ಸ್, ನೋಡಿದ್ಯಾ, ನಿನ್ನ ನೆಟ್ವರ್ಕ್ಗಿಂತ ನನ್ನ ನೆಟ್ವರ್ಕ್ ತುಂಬಾನೇ ಸ್ಟ್ರಾಂಗ್ ಅಂತ ಹೇಳುತ್ತೆ. ಕುಮಾರ್ಗೆ ಹಿಂದೆ ಯಾರೋ ಬಂದಂತೂ ಫೀಲ್ ಆಗುತ್ತೆ. ಅಯ್ಯೋ, ಇದೇನಪ್ಪ, ಈ ದೆವ್ವ ನನ್ನ ಹುಣ್ಸೆ ಮರ ಅನ್ಕೊಂಡಿದ್ಯಾ, ಯಾವಾಗ್ಲೂ ನನ್ಗೆ ನೇತಾಕೊಂಡಿರುತ್ತೆ ಅಂತ ಭಯದಿಂದ ಓಡೋಗೋಣ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಗೋಸ್ಟ್ ಅವನ್ ಮುಂದೆನೆ ಬಂದ್ಬಿಡುತ್ತೆ. ಹಲೋ, ನಾನು ಗೋಸ್ಟ್, ನಾವಿಬ್ರು ಫ್ರೆಂಡ್ಸ್ ಆಗೋಣ, ನನಗೆ youtubeinfluencer ಆಗಬೇಕು ಅಂತ ತುಂಬ ಆಸೆ, ನಾನು ಆ್ಯಕ್ಟಿಂಗ್ ಮಾಡ್ತೀನಿ, ನೀನು ಎಡಿಟ್ ಮಾಡ್ತೀಯಾ ಅಂತ ಕೇಳುತ್ತೆ. ಅದ್ರ ಮಾತು ಕೇಳಿ ಕುಮಾರ್ಗೆ ನಗುನೇ ಬರುತ್ತೆ. ಗೋಸ್ಟ್ ತನ್ನ ಸ್ಲಿಪ್ಪರ್ ಕೈಯಲ್ಲಿ ಹಿಡ್ಕೊಂಡು, ಇದು top branded ghost slipper, strong and energetic, walking ಮಾಡ್ತಾ ಇದ್ರೆ ನಂತರ ತೇಲಾಡೋ ಫೀಲ್ ಬರುತ್ತೆ ಅಂತ ಹೇಳ್ತಾ ಪ್ರಮೋಷನ್ ಮಾಡುತ್ತೆ. ಗೋಸ್ಟ್ ವಿಡಿಯೋಗೆ ಲೈಕ್ಸ್, ಕಮೆಂಟ್ಸ್ ಸುರಿಮಳೆನೇ ಬರುತ್ತೆ. ತುಂಬ ಟ್ರೆಂಡಿಂಗ್ ವಿಡಿಯೋ ಕೂಡ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ನಿಮ್ಮ ಚಪ್ಪಲಿನ ನಾನೇ ತಗೋಬಿಡ್ತೀನಿ.